ಇದು ಬ್ರೇಕಿಂಗ್ ನ್ಯೂಸ್ ಅಂತ ಬೇಕಾದರೂ ನೀವು ತೆಗೆದುಕೊಳ್ಳಿ. ಅಧಿಕೃತವಾದಂಥ ತೀರ್ಮಾನ ಆಗಿದೆ. ನಿರೀಕ್ಷೆ ಮಾಡಿದ್ದಕ್ಕಿಂತ ಅತ್ಯಂತ ಕಳಪೆ ಪ್ರದರ್ಶನ. ಕಾಂಗ್ರೆಸ್ ಒಳಗೂ ಕೂಡ ಇದೊಂದು ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕೇಂದ್ರ ಸಂಪುಟದ ಲೆಕ್ಕಾಚಾರದಲ್ಲಿ ನೀವೆಲ್ಲ ಇದ್ದೀರಿ. ಸೊ ಯಾರು ಮಿನಿಸ್ಟರ್ ಆದರೆ ಹೇಗೆ, ಏನು ಲಾಭ ನಷ್ಟ, ಈ ಎಲ್ಲ ಲೆಕ್ಕಾಚಾರ ನಡೀತಾ ಇದೆ, ರೈಟ್? ಸೊ ನೀವು ಈಗ ಮೋದಿಯವರ ಸಂಪುಟದಲ್ಲಿ ಯಾರ್ಯಾರು ಇದ್ದಾರೆ, ಇನ್ನೂ ಯಾರು ಬರ್ಬೋದು, ಈ ಎಲ್ಲ ಲೆಕ್ಕಾಚಾರ ಮಾಡುತ್ತಿರುವಾಗಲೇ ಕರ್ನಾಟಕದಲ್ಲಿ ಸಚಿವ ಸಂಪುಟ ಪುನರ್ರಚನೆಗೆ ತೀರ್ಮಾನ ಆಗಿದೆ. ಇದು ಬ್ರೇಕಿಂಗ್ ನ್ಯೂಸ್ ಅಂತ ಬೇಕಾದರೂ ನೀವು ತೆಗೆದುಕೊಳ್ಳಿ. ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಪುನರ್ರಚನೆಗೆ ಅಧಿಕೃತವಾದಂಥ ತೀರ್ಮಾನ ಆಗಿದೆ. ರಾಹುಲ್ ಗಾಂಧಿಯವರು ಕರ್ನಾಟಕಕ್ಕೆ ಬಂದಾಗಲೇ ಇದ್ರ ಬಗ್ಗೆ ಚರ್ಚೆ ಆಗಿತ್ತು. ಕೋರ್ಟಿಗೆ ಅಂತಲೇ ಅವರು ಅಟೆಂಡ್ ಆಗ್ಲಿಕ್ಕೆ ಬಂದಿದ್ರಲ್ಲ, ಆಗಲೇ ಚರ್ಚೆ ಆಗಿತ್ತು. ಸೊ ಈಗ ಅಂತಿಮ ತೀರ್ಮಾನ ಆಗಿದೆ, ಸಚಿವ ಸಂಪುಟ ಪುನರ್ರಚನೆ, ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಪುನರ್ರಚನೆ, cabinet reshuffle ಶತಸಿದ್ಧ. ಸೊ ಯಾಕೆ ಈ ತೀರ್ಮಾನ? ಯಾಕೆ? ನೀವು ಮೊದಲೇ ಒಂದು ಕಮಿಟ್ಮೆಂಟ್ ಇತ್ತು, ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ರು ಅವರಿಗೆಲ್ಲ ಹೇಳಿದ್ರು ಎಲೆಕ್ಷನ್ ಆಗಲಿ ಆಮೇಲೆ ಮಾಡ್ತೀವಿ ಅಂತ ಹೇಳಿದ್ರು. ಅದು ಒಂದು. ಎರಡನೇದು, ಈ ಬಾರಿ ಹಲವು ಸಚಿವರು ತಮ್ಮ ಕ್ಷೇತ್ರದಲ್ಲೇ ಪಕ್ಷದ ಅಭ್ಯರ್ಥಿಗೆ, ಕಾಂಗ್ರೆಸ್ ಅಭ್ಯರ್ಥಿಗೆ ಲೀಡನ್ನು ಕೊಡಿಸೋದ್ರಲ್ಲಿ ವಿಫಲರಾಗಿದ್ದಾರೆ. ಇದನ್ನು ಕಾಂಗ್ರೆಸ್ ಹೈಕಮಾಂಡ್ ತುಂಬ ಗಂಭೀರವಾಗಿ ಪರಿಗಣಿಸಿದೆ. ಈವನ್ ರಾಹುಲ್ ಗಾಂಧಿಯವರು ಬಂದಾಗಲೂ ಕೂಡ ಅವರು ಅದೇ ವಿಚಾರವನ್ನು ಮುಂದಿಟ್ಕೊಂಡು ಯಾರ್ಯಾರು ಸಚಿವರು ಇದ್ರು ಅವರಿಗೆಲ್ಲ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್ ದಿನೇಶ್ ಗುಂಡೂರಾವ್, KH ಮುನಿಯಪ್ಪನವರು, ಅವರಿಗೆಲ್ಲ ಡೈರೆಕ್ಟಾಗಿ ಕೇಳಿದ್ದಾರೆ. ಅವರೆಲ್ಲ ಸಮಜಾಯಿಷಿ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇಲ್ಲ, ಕರ್ನಾಟಕದಲ್ಲಿ BJP JDS ಮೈತ್ರಿ ಆಗಿದ್ರಿಂದ ಹಿನ್ನಡೆ ಆಯಿತು ನಮಗೆ ಅಂತ ಹೇಳಿ ಸ್ಪಷ್ಟನೆ ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಆದರೆ ರಾಹುಲ್ ಗಾಂಧಿ ಅವರು ಕೇಳಿಲ್ಲ. ಇಲ್ಲ, ನನಗೆಲ್ಲ ಗೊತ್ತಿದೆ ಏನೇನಾಗಿದೆ ಅಂತ ಹೇಳಿ. ಅದೇನೇ ಇರಲಿ, ಆದರೆ 10 ತಿಂಗಳ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಬಂದಿತ್ತಲ್ಲ ಓಟ್, ಎಲ್ಲೋಯ್ತು, ಆ ಓಟ್ ಎಲ್ಲೋಯ್ತು ಅಂತ ಕೇಳಿದ್ದಾರೆ ಅವರು. ಸೊ ಆ ದೃಷ್ಟಿಯಿಂದ ಸಚಿವ ಸಂಪುಟ ಪುನರಚನೆ ಆಗುತ್ತೆ. ಹಾಗೂ ಯಾರ್ಯಾರು ಸಚಿವರು ತೀರಾ ಹೀನಾಯವಾದಂಥ ಪ್ರದರ್ಶನವನ್ನು ತಮ್ಮ ಕ್ಷೇತ್ರದಲ್ಲೇ ಈ ಚುನಾವಣೆಯಲ್ಲಿ ತೋರಿದಾರಲ್ಲ, ಅವರ ತಲೆದಂಡ ಆಗುವಂಥ ಸಾಧ್ಯತೆ ಇದೆ. ಸೊ ಅದೇ ಹಿನ್ನೆಲೆಯಲ್ಲಿ ಈಗ ಸಚಿವ ಸಂಪುಟ ಪುನರಚನೆ ಇಷ್ಟೆಲ್ಲ ಮಹತ್ವ ಪಡೆದಿರುವಂಥದ್ದು. ಯಾಕಂದರೆ ಯಾರು ಸೀನಿಯರ್ ಮಿನಿಸ್ಟರ್ಗಳಿದ್ದಾರೆ, ಸೊ ಅವ್ರನ್ನೆಲ್ಲ ತೆಗೆದ್ರೆ ಏನು ಪರಿಣಾಮ ಆಗುತ್ತೆ, ಇವೆಲ್ಲವೂ ಕೂಡ ಚರ್ಚೆಯಲ್ಲಿರುವಂಥದ್ದು. ಆ ದೃಷ್ಟಿಯಿಂದ ನಾವು ನೋಡಬೇಕಾಗುತ್ತೆ. ಬಟ್ ಒಂದಂತೂ ನೀವು ಸೂಕ್ಷ್ಮವಾಗಿ ಗಮನಿಸಿ, ಈ ಚುನಾವಣೆಗೂ ಮೊದಲು ಉಪಮುಖ್ಯಮಂತ್ರಿ ಪಟ್ಟಕ್ಕಾಗಿ, DCM ಪಟ್ಟಕ್ಕಾಗಿ, ಉಪಮುಖ್ಯಮಂತ್ರಿ ಪಟ್ಟಕ್ಕಾಗಿ ಬಹಳ ದೊಡ್ಡ ಹೋರಾಟವನ್ನೇ ಆರಂಭಿಸಿದ್ರು. Satish Jarkiholi, H C Mahadevappa, doctor G Parameshwar ಇವರೆಲ್ಲ ಬಹಳ ದೊಡ್ಡ ಹೋರಾಟವನ್ನೇ ಆರಂಭ ಮಾಡಿಬಿಟ್ಟಿದ್ರು. ಚುನಾವಣೆ ಆಗಲಿ ತಡೀರಪ್ಪ ಅಂತೇಳಿ ಸಮಾಧಾನ ಪಡ್ರು. ಈವನ್ KN ರಾಜಣ್ಣವರು ಕೂಡ ಬಹಿರಂಗ ಹೇಳಿಕೆಗಳನ್ನ ಶುರು ಮಾಡಿದ್ರು. ಈಗ ಒಂದು ಸೆಕೆಂಡ್ ಮೊನ್ನೆ ಕೂಡ ಮಾತನಾಡಿದರು ಅವರು, ಉಪಮುಖ್ಯಮಂತ್ರಿಗಳಾಗಬೇಕು, ಒಂದೊಂದು ಸಮುದಾಯಕ್ಕೆ ಹೆಚ್ಚುವರಿಯಾಗಿ ಒಂದೊಂದು DCM ಕೊಡಬೇಕು ಅನ್ನೋ ಮಾತೆಲ್ಲ ಆಡಿದ್ದಾರೆ. ಆ ದೃಷ್ಟಿಯಿಂದ ನೋಡೋದಾದರೆ ಈ ಬಾರಿ ಉಪಮುಖ್ಯಮಂತ್ರಿ ಹುದ್ದೆಯೂ ಕೂಡ ಒಂದಕ್ಕಿಂತ ಹೆಚ್ಚು ರಚನೆ ಆಗುವಂಥ ಸಾಧ್ಯತೆ ಇದೆ. ಹಾಗೂ ಈಗ ಹಾಲಿ ಸಚಿವರ ಪೈಕಿ ಕೆಲವರಿಗೆ ಕೋಕ್ ಕೊಟ್ಟು ಹೊಸಬರಿಗೆ ಅವಕಾಶ ಕೊಡುವಂಥ ಸಾಧ್ಯತೆಯು ಕೂಡ ನಿಚ್ಚಳವಾಗಿದೆ. ಯಾರ್ಯಾರು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನಿರೀಕ್ಷೆ ಮಾಡಿದ್ದಕ್ಕಿಂತ ಅತ್ಯಂತ ಕಳಪೆ ಪ್ರದರ್ಶನ, ಅತ್ಯಂತ ಹೀನಾಯವಾದಂಥ ಪ್ರದರ್ಶನ, ಅಷ್ಟು ಮೈನಸ್ ಆಗಿದೆ ಅಂಥವ್ರನ್ನ ಕೈ ಬಿಡ್ತಾರೆ. ಸೊ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಪುನರ್ರಚನೆಯ ಬೆಳವಣಿಗೆಗೂ ಕೂಡ ಬಹುಶಃ ನೀವೆಲ್ಲ ಸಾಕ್ಷಿ ಆಗ್ತೀರಿ. ಹಾಗೆ ಕಾಂಗ್ರೆಸ್ ಒಳಗೂ ಕೂಡ ಇದೊಂದು ದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡಿದೆ. ಹಲವು ಸಚಿವರಿಗೆ ಈಗಾಗಲೇ ಢವಢವ ಶುರುವಾಗಿದೆ. ಯಾರ್ಯಾರು ತಮ್ಮ ಪುತ್ರನಿಗೆ ಪುತ್ರಿಗೆ ಟಿಕೆಟನ್ನು ತೆಗೆದುಕೊಂಡು ಗೆಲ್ಲಿಸ್ಕೊಳ್ಳಿಕ್ಕಾಗಿಲ್ವೋ ಅವರಿಗೆಲ್ಲ ಡವಡವ ಹೆಚ್ಚಾಗಿದೆ. ಫಾರ್ ಎಕ್ಸಾಂಪಲ್, ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿಯಲ್ಲಿ ತಮ್ಮ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ತೆಗೆದುಕೊಂಡ್ರು, ಸೋತ್ರು. ಸೊ ಇಂಥವ್ರು ಯಾರ್ಯಾರು? ಶಿವಾನಂದ ಪಾಟೀಲ್ರು, ಸೊ ಅವರ ಪುತ್ರಿ ಸಂಯುಕ್ತ ಪಾಟೀಲ್ಗೆ ಟಿಕೆಟ್ ತಗೊಂಬಂದರು, ಸೋತ್ರು. ರಾಮಲಿಂಗಾರೆಡ್ಡಿ ಅವರು ಸೌಮ್ಯ ರೆಡ್ಡಿ ಅವರಿಗೆ ಟಿಕೆಟ್ ತಗೊಂಬಂದರು, ಸೋತ್ರು. ಈ ರೀತಿ ಲಿಸ್ಟ್ ಮಾಡ್ತಾ ಹೋದರೆ ಭಾಳ ಜನ ಇದ್ದಾರೆ, ಒಂದು 16-17 ಜನ ಇದ್ದಾರೆ ಒಟ್ಟಾರೆ. ಯಾರ್ಯಾರು ಲೀಡ್ ತಂದು ಕೊಡ್ಲಿಕ್ಕಾಗಿಲ್ವೋ ಅವರು. ಸೊ ಅವರೆಲ್ಲರದ್ದು ತಲೆದಂಡ ಆಗುತ್ತಾ? I don't think so. ಆದರೆ ಯಾರ್ಯಾರು ಆಡಳಿತಾತ್ಮಕವಾಗಿಯೂ ಕೂಡ ಒಳ್ಳೆ ಹೆಸರಿಲ್ಲ, ಜೊತೆಗೆ ಈ ಚುನಾವಣೆಯಲ್ಲೂ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿಲ್ಲ, ಅವರ ತಲೆದಂಡ ನಿಚ್ಚಳ, ನಿಶ್ಚಿತ. ನಿಮ್ಮ ಪ್ರಕಾರ ಯಾವ್ಯಾವ ಸಚಿವರ ತಲೆದಂಡ ಆಗತ್ತೆ ಸರಿ ಅಂತ ಅನ್ಸುತ್ತೆ, ಅಥವಾ ಇಲ್ಲ ಯಾರು ಬೇಡ ಹೇಗಿದೆಯೋ ಹಾಗೆ ಮುಂದುವರಿಸಲಿ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.